ಇವತ್ತು janmashtami ದಿನ ಒಂದು ಸಂಕಲ್ಪ ಮಾಡ್ರಿ ಎಲ್ಲರೂ, ಒಂದು ವರ್ಷಕ್ಕೆ ಒಂದ್ಸಲ ಪೂರ್ತಿ ಗೀತೆ ಓದ್ಬಿಡ್ತೀನಿ. ಚಿಕ್ಕ ಪುಸ್ತಕ ಏಳ್ನೂರು ಶ್ಲೋಕ, ದಿನ ಹತ್ತು ಶ್ಲೋಕ ಓದಿದ್ರು ಆಯಿತು. ಹತ್ತು ಹದಿನೈದು ಇಪ್ಪತ್ತು ಶ್ಲೋಕ ದಿನ ಓದ್ತಾ ಬನ್ನಿ. ಅರ್ಧ ಸರಳ ಭಾವಾರ್ಥ ಓದ್ತಾ ಬಂದರೆ ಅದೇನು ಒಂದು ಜೀವನಕ್ಕೆ ಹುರುಪು, ಉತ್ಸಾಹ ಮತ್ತು ಸರಿಯಾದ ಒಂದು ದಾರಿನಲ್ಲಿ ಇರೋ ಹಾಗೆ ಮಾಡ್ತದೆ ಅದು. ಆದ್ದರಿಂದ ಬುದ್ಧಿಗೆ ಆಗಾಗ ಹೇಗೆ ಪಾತ್ರೆನೆಲ್ಲ ಚೆನ್ನಾಗಿ ಉಜ್ಜಿ ಚೆನ್ನಾಗಿ ತೊಳೆದಿಟ್ಕೋತೀವಲ್ಲ, ಹಾಗೆ ನಮ್ಮ ಬುದ್ಧಿ ಪಾತ್ರ, ಆ ಬುದ್ಧಿನ ಚೆನ್ನಾಗಿ ತೊಳೆದಿಟ್ಕೋಬೇಕು ಅಂದರೆ ಜ್ಞಾನ ಬೇಕು. ಆ ಜ್ಞಾನಕ್ಕೆ ಆಧಾರ ಸೂತ್ರಗಳು ನಮ್ಮ ಗೀತೆನಲ್ಲಿ ತಗೊಂಡು ನೋಡಬೇಕು. ಹಾಂ, ಗೀತೆನ ಒಂದ್ಸಲ ಓದಿದ್ರೆ ಉತ್ತಮ. ಯಾಕೆಂದರೆ ಜೀವನ ಹಲವು ಬಹುಮುಖಿಯಾಗಿದೆ ನಮ್ಮ ಜೀವನ. ಸೊ ನಾವೇನು ಮಾಡ್ತೀವಿ ಜೀವನದಲ್ಲಿ, ಸ್ವಲ್ಪ ಸಂಗೀತನೂ ಬೇಕು, ವಿನೋದನೂ ಬೇಕು. ಶ್ರೀಕೃಷ್ಣ ಆ ಒಂದು ಸಂಪೂರ್ಣ ವ್ಯಕ್ತಿತ್ವದ ಒಂದು ಪರಿಚಯ. ಮಕ್ಕಳ ತುಂಟುತನ ಮಾಡೋದ್ರಿಂದ ಹಿಡಿದು ಯುವಕರಾಗಿ ವೀರ್ಯ ಶೌರ್ಯವನ್ನು ತೋರಿಸೋದ್ರಿಂದ ಹಿಡಿದು ಹುಡುಗಾಟ ಅಂತ ಅಂತೀವಲ್ಲ, ಹುಡುಗಾಟ ಎಲ್ಲ ಶ್ರೀಕೃಷ್ಣ ಮಾಡಿ ನೋಡಿದ. ದೊಡ್ಡವನಾದ್ಮೇಲೆ ಹೇಗೆ ಒಬ್ಬ ಒಬ್ಬ ಮಿತ್ರ ಹೇಗಿರಬೇಕು, ಒಬ್ಬ ಗುರು ಹೇಗಿರಬೇಕು, ಒಬ್ಬ ಸಖ ಹೇಗಿರಬೇಕು ಅನ್ನೋ ಎಲ್ಲ ಥರದ ಪಾತ್ರಗಳನ್ನು ಚೆನ್ನಾಗಿ ವಹಿಸಿಕೊಂಡಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಅಂದರೆ ಶ್ರೀಕೃಷ್ಣದ್ದು. ಹ್ಞೂ ಯಾವುದೇ ಥರದಲ್ಲಿ ನೋಡಿ ಅಲ್ಲಿ ಕಂ ಸಂಪೂರ್ಣರಾಗಿ ಕಾಣ. ಕಳ್ಳ ಅಂದ್ರೂ ಕಳ್ಳ, ರಾಜ ಅಂದರೂ ರಾಜ, ಹಾಗೆ ಸೇವಕ ಅಂದರೆ ಅಂಥ ಒಳ್ಳೆ ಸೇವಕ. ಹೀಗೆ ಎಲ್ಲ ವಿಧದಲ್ಲೂ ಪೂರ್ಣತೆಯನ್ನು ಪ್ರತಿಬಿಂಬಿಸತಕ್ಕಂಥದ್ದು ಶ್ರೀಕೃಷ್ಣನ ತತ್ವ. ಆದರೆ ಶ್ರೀಕೃಷ್ಣ ಹೇಳೋ ಹಾಗೆ ಏನು ಹೇಳ್ತಾನೆ, ನಾನೆಲ್ಲೋ ಇದ್ದೀನಿ ಅಂತ ಅನ್ಕೋಬೇಡ್ರಿ, ನಾನು ಆತ್ಮಸ್ವರೂಪಿ. ಎಲ್ಲೆಲ್ಲಿ ಯಾರೆಲ್ಲಿ ಒಳ್ಳೆ ಗುಣ ಇದೆಯೋ ಅಲ್ಲಿ ನಾನಿದ್ದೀನಿ ಅಂತ ಅನ್ಕೊಂಡು, ನಾನಿರೋದ್ರಿಂದ ಅಲ್ಲಿ ಆ ಗುಣ ಪ್ರಕಟವಾಗಿದೆ ಅಂತ ಹೇಳ್ತಾನೆ. ಹ್ಞೂ ಸೌ ಸುಂದರವಾಗಿ ಕಾಣೋದ್ರಲ್ಲಿ ಸೌಂದರ್ಯ ನಾನು, ಶೌರ್ಯವಾಗಿರೋದ್ರಲ್ಲಿ ಆ ಶೂರತ್ವ ನಾನು. ಹೀಗೆ ಯಾವ ಯಾವ ಗುಣಗಳು ಎಲ್ಲೆಲ್ಲಿ ಕಂಡು ಬಂದರೂ ಅದು ವ್ಯಕ್ತಿದೆಲ್ಲ ಸಮಷ್ಟಿಯಿಂದ ಬಂದಿರತಕ್ಕಂಥದ್ದು. ಅದು ನಮ್ಮ ಗುಣ ಅಂತ, ನನ್ನದೇ ವ್ಯಕ್ತಿತ್ವ, ನನ್ನದೇ ರೂಪ ಅಂತ ನೋಡಿ ಅಂತ ಹೇಳಿದಾನೆ ಭಗವದ್ಗೀತೆನ. ಅದೇ ತಿಳ್ಕೊಬೇಕು. ಹಾಗಿದ್ರೆ ಏನಾಗತ್ತೆ, ನಮಗೆ ಒಳ್ಳೇದ್ರಿಂದ ಈ ಏನು ಆ ಎಲ್ಲಿ ಆಕರ್ಷಣೆ ಉಂಟಾಗತ್ತೋ ಆ ಆಕರ್ಷಣೆ ಭಗವಂತ ಇರೋದ್ರಿಂದ ಆಕರ್ಷಣೆ ಉಂಟಾಗತ್ತೆ ಏನಂತ ಮನಸ್ಸನ್ನ ಭಗವಂತನ ಕಡೆ ತಿರುಗಿಸ್ತೀವಿ. ಎಲ್ಲಾದರೂ ನಮಗೆ ದ್ವೇಷ ಉಂಟಾದಾಗ ಆ ದ್ವೇಷ ಉಂಟಾಗೋ ಆ ಗುಣ ಎಲ್ಲ ಭಗವಂತಂದು ಅವನ್ ಯಾವುದೋ ಕಾರಣದಿಂದ ಇದೆಲ್ಲ ಇಟ್ಟಿದ್ದಾನೆ ನಮ್ಮಲ್ಲಿ ಅಂತ ನಮ್ಗೆ ಮನಸ್ಸಿಗೆ ಅನ್ನಿಸ್ದಾಗ ಆ ದ್ವೇಷ ಹೋಗ್ಬಿಡ್ತದೆ.
ಹಾಗೆ ಮನಸ್ಸು ಸಂಪೂರ್ಣವಾಗಿ ಲೀನವಾಗ್ತದೆ ಶುದ್ಧ ಚೈತನ್ಯದಲ್ಲಿ. ಅದೇ Krishna ತತ್ವ. ಹಾಗೆ ಬುದ್ಧಿವಂತ ಯಾರು ಹೇಳ್ತಾನೆ Krishna? ಬುದ್ಧಿವಂತ ಯಾರು? ಬುದ್ಧಿವಂತನ ಲಕ್ಷಣ ಏನು? ಯಾರು ನನ್ನನ್ನು ಎಲ್ಲರಲ್ಲೂ ನೋಡ್ತಾರೋ ಅವ್ರು ಎಲ್ಲರಲ್ಲೂ ನನ್ನನ್ನು ಯಾರು ನೋಡ್ತಾನೋ ಅವನೇ ನಿಜವಾದ ಬುದ್ಧಿವಂತ ಅಂತ. ಬುದ್ಧಿವಂತನ ಲಕ್ಷಣ ಏನು? ನನ್ನನ್ನು ಯಾರು ಎಲ್ಲರಲ್ಲಿ ನೋಡ್ತಾರೋ ಅವ್ರು ಎಲ್ಲರಲ್ಲೂ ನನ್ನನ್ನು ನೋಡ್ತಾರೋ ಅವನೇ ಬುದ್ಧಿವಂತ. ಎಲ್ಲರೂ ನನ್ನೊಳಗಿದ್ದಾರೆ, ನಾನು ಎಲ್ಲರೊಳಗಿದ್ದೀನಿ ಅಂತ.